ಅಧ್ವಾನಗಳಿಂದಲೇ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಗುರುತಿಸಿಕೊಂಡಿರುವ ಐಆರ್ಬಿ ಕಾರವಾರ ಸಿಎಂಎಫ್ಆರ್ಐ ಎದುರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಿರ್ಮಿಸಿದ ಮೇಲ್ಸೇತುವೆ ಕಂಬಗಳು ಸಾರ್ವಜನಿಕರ ಸಾಕಷ್ಟು ವಿರೋಧದ ನಡುವೆಯೂ ಕಳೆದ 3 ವರ್ಷಗಳಿಂದ ಅಲ್ಲಾಡದೆ ನಿಂತುಕೊಂಡಿದೆ. ರಾಷ್ಟ್ರೀಯ ಹೆದ್ದಾರಿ ಆವರಿಸಿ ಸಾರ್ವಜನಿಕರ ಬಳಕೆಯ ಸರ್ವಿಸ್ ರಸ್ತೆಯ ಜಾಗವನ್ನ ಕಬಳಿಸಿ ನಿಂತ ಈ ಕಂಬಗಳು ಸಾರ್ವಜನಿಕರಿಂದ ಚಾರ್ಮಿನಾರ್ ಎಂದೇ ಕರೆಯಲ್ಪಟ್ಟರೂ ವಾಸ್ತವವಾಗಿ ಇಲ್ಲಿ 6 ಕಂಬಗಳನ್ನ ನಿರ್ಮಿಸಲಾಗಿದೆ. 2 ಕಂಬಗಳು ರಾಷ್ಟ್ರೀಯ ಹೆದ್ದಾರಿ ನಡುವೆ ಡಿವೈಡರ್ ನಡುವೆ ನಿಂತಿದ್ರೆ ತಲಾ 2 ಕಂಬಗಳು 2 ಪಾರ್ಶ್ವದ ಸರ್ವಿಸ್ ರಸ್ತೆಯ ಜಾಗವನ್ನ ಅತಿಕ್ರಮಿಸಿಕೊಂಡು ನಿಂತಿವೆ. ಈ ಕಂಬಗಳ ಮೇಲೆ ಫುಟ್ ಓವರ್ ಬ್ರಿಡ್ಜ್ ಅಳವಡಿಸಲು ಕಬ್ಬಿಣದಿಂದ ನಿರ್ಮಿಸಲಾದ ಉದ್ದನೆಯ ಭಾರೀ ಗಾತ್ರದ ಚೌಕಟ್ಟು ಕೂಡ ಸಾಗರ ದರ್ಶನ ಹಾಲ್ ಎದುರಿನ ಸರ್ವಿಸ್ ರಸ್ತೆಯಲ್ಲಿ ಸುಮಾರು 3 ವರ್ಷಗಳಿಂದ ಬಿದ್ದುಕೊಂಡಿದೆ. ಒಂದೆಡೆ ಕಂಬಗಳು ಸರ್ವಿಸ್ ರಸ್ತೆಯನ್ನ ಅತಿಕ್ರಮಿಸಿ ನಿಂತಿದ್ರೆ ಇನ್ನೊಂದೆಡೆ ಫೂಟ್ ಓವರ್ ಬ್ರಿಡ್ಜ್ ಇದು ಎನ್ನಲಾದ ಕಬ್ಬಿಣದ ಚೌಕಟ್ಟು ಕೂಡ ಸರ್ವಿಸ್ ರಸ್ತೆ ಅತಿಕ್ರಮಿಸಿ ಬಿದ್ದುಕೊಂಡಿದೆ. ಇದರಿಂದ ಈ ಸರ್ವಿಸ್ ರಸ್ತೆಯಲ್ಲಿ ಪ್ರತಿನಿತ್ಯ ಸಂಚರಿಸುವ ಸಾವಿರಾರು ವಾಹನ ಸವಾರರಿಗೆ ಸಮಸ್ಯೆ ಉಂಟಾಗುತ್ತಿದೆ. ಬೆಳಿಗ್ಗೆ ಹಾಗೂ ಸಂಜೆ ವಾಕಿಂಗ್ ಮಾಡುವವರಿಗೂ ಕೂಡ ಇಕ್ಕಟ್ಟಿನ ರಸ್ತೆ ನಿರ್ಮಾಣವಾಗಿ ವಾಹನಗಳು ಎದುರಿನಿಂದ ಅಥವಾ ಹಿಂಬದಿಯಿಂದ ಬಂದಾಗ ಅಪಘಾತದ ಭಯದಲ್ಲಿ ಜೀವ ಅಂಗೈಯಲ್ಲಿ ಹಿಡಿದು ಸಾಗಬೇಕಾಗುತ್ತದೆ ಎನ್ನುವುದು ಸಾರ್ವಜನಿಕರ ಅಳಲಾಗಿದೆ. 3 ವರ್ಷಗಳ ಹಿಂದೆ ಇಲ್ಲಿನ ದಿವೇಕರ್ ವಾಣಿಜ್ಯ ಕಾಲೇಜು ಬಳಿ ಸಿಎಂಎಫ್ಆರ್ಐ ಎದುರು ಎನ್ಎಚ್ಎಐದವರು ರಾಷ್ಟ್ರೀಯ ಹೆದ್ದಾರಿ ದಾಟಲು ಅನುಕೂಲವಾಗುವಂತೆ ಫುಟ್ ಓವರ್ ಬ್ರಿಡ್ಜ್ ನಿರ್ಮಿಸಲು ಕಾಮಗಾರಿ ಪ್ರಾರಂಭಿಸಿ ಎರಡೂ ಕಡೆ ಸರ್ವಿಸ್ ರಸ್ತೆಯ ಅರ್ಧ ಭಾಗವೇ ಸಂಚಾರಕ್ಕೆ ಬಳಕೆಯಾಗದಂತೆ ಸರ್ವಿಸ್ ರಸ್ತೆಯ ಅರ್ಧ ಭಾಗದಲ್ಲಿ ಫುಟ್ ಓವರ್ ಬ್ರಿಡ್ಜ್ ನಿರ್ಮಿಸಲು ಪಿಲ್ಲರ್ಗಳನ್ನು ಎಬ್ಬಿಸಲು ಮುಂದಾದಾಗ ಸಾರ್ವಜನಿಕರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ರು. ಸರ್ವಿಸ್ ರಸ್ತೆಯನ್ನ ಅರ್ಧದಷ್ಟು ಬಳಕೆ ಮಾಡಿ ಫುಟ್ ಓವರ್ ಬ್ರಿಡ್ಜ್ ಅನ್ನ ನಿರ್ಮಿಸುವುದು ಅವೈಜ್ಞಾನಿಕ ಎನ್ನುವ ಅಭಿಪ್ರಾಯ ವ್ಯಕ್ತವಾಗಿತ್ತು. ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರ ಕಚೇರಿಯಿಂದ ಎನ್ಎಚ್ಎಐ ಚೇರ್ಮನ್ಗೆ ಈ ಬಗ್ಗೆ ಸೂಕ್ತ ಕ್ರಮಕ್ಕಾಗಿ ಸೂಚನೆ ನೀಡಲಾಗಿತ್ತು. ಇಷ್ಟೆಲ್ಲ ಬೆಳವಣಿಗೆ ನಂತರ ಸರ್ವಿಸ್ ರಸ್ತೆಯನ್ನ ಅರ್ಧದಷ್ಟು ಅತಿಕ್ರಮಿಸಿ ನಿರ್ಮಿಸಲಾದ ಪಿಲ್ಲರ್ಗಳನ್ನ ತೆರವುಗೊಳಿಸಲಾಗುತ್ತಿದ್ದಾದರೂ ಈ ಕಂಬಗಳನ್ನ ಹಾಗೂ ಕಬ್ಬಿಣದ ಬೃಹತ್ ಚೌಕಟ್ಟನ್ನ ಮಾತ್ರ ಕಳೆದ 3 ವರ್ಷಗಳಿಂದ ಸರ್ವಿಸ್ ರಸ್ತೆಯಲ್ಲಿ ಹಾಗೆಯೇ ಇರಿಸಲಾಗಿದೆ. ಇದರ ಔಚಿತ್ಯವೇನು ಎನ್ನುವುದು ಸಾರ್ವಜನಿಕರಿಗೆ ಅರಿವಾಗುತ್ತಿಲ್ಲ. ಜಿಲ್ಲಾಡಳಿತವೂ ಕೂಡ ಈ ದಿಶೆಯಲ್ಲಿ ಗಮನ ಹರಿಸುತ್ತಿಲ್ಲ.
ಕಾರವಾರದ ದಿವೇಕರ್ ವಾಣಿಜ್ಯ ಮಹಾವಿದ್ಯಾಲಯದ ಹತ್ತಿರ NHAI ಅಲ್ಲಿ ದೊಡ್ಡ ಒಂದು ಅಧ್ವಾನವನ್ನು ಮಾಡಿಟ್ಟಿದ್ದಾರೆ. ರಸ್ತೆಯಲ್ಲಿ ಸಂಚಾರಕ್ಕೆ ಬಹಳ ದೊಡ್ಡ ಆತಂಕ ಉಂಟಾಗಿದೆ. ಅಲ್ಲಿಯ ಸರ್ವಿಸ್ ರಸ್ತೆಯಲ್ಲೂ ಕೂಡ ಚಾರ್ಮಿನಾರ್ ಹಾಕಿದ್ದಾರೆ. ಅದಕ್ಕೆ ಮೇಲೆ ಅಂತಸ್ತು ಒಂದು ಬ್ರಿಡ್ಜ್ ಅನ್ನು ನಿರ್ಮಿಸೋದಕ್ಕಾಗಿ ಬೃಹದಾಕಾರದ ಕಬ್ಬಿಣದ ಸಲಾಕೆಗಳನ್ನ ರಸ್ತೆಗುಂಟ ಹಾಕಿಟ್ಟಿದ್ದಾರೆ. ಅದು ಸಾಗರ ದರ್ಶನ ಹತ್ರ ರಸ್ತೆಗುಂಟ ಬಿದ್ದಿದೆ. ಪ್ರತಿದಿನ ನಾನು ಆ ಸರ್ವಿಸ್ ರಸ್ತೆಯಲ್ಲಿ ಬೆಳಿಗ್ಗೆ ಮತ್ತು ಸಂಜೆ ವಾಕಿಂಗ್ ಹೋಗ್ತೇನೆ. ನಾನಷ್ಟೇ ಅಲ್ಲ, ನೂರಾರು ಜನ ವಾಕಿಂಗ್ ಹೋಗ್ಬೇಕಾದ್ರೆ ಯಾವ್ದಾದ್ರು ಒಂದು ವಾಹನ ಬಂತು ಅಂದ್ರೆ ಪ್ರಾಣ ಕೈಯಲ್ಲಿ ಇಟ್ಕೊಂಡು ಸಾಗಬೇಕಾದ ಪರಿಸ್ಥಿತಿ ಬಂದಿದೆ. ಇಲ್ಲಿ ಈ ಕಾರ್ಯ ಪೂರ್ಣ ಆಗಬಾರದು ಅಂತ ತಡೆಗಟ್ಟೋದಕ್ಕಾಗಿ ಅನೇಕ ನಾಗರಿಕರು ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದ್ರು, ಪ್ರತಿಭಟನೆಯನ್ನು ಮಾಡಿದ್ರು. ಆಮೇಲೆ ಅದು ಕಾರ್ಯ ಸ್ಥಗಿತಗೊಳಿತು. ಆದರೂ ಕೂಡ ಅದನ್ನ ವಿಲೇವಾರಿ ಮಾಡುವ ಕಾರ್ಯ ಇದುವರೆಗೂ ಆಗಿಲ್ಲ. ಅದು ಕೂಡಲೇ ಆಗಬೇಕು. ಅದು IRBI ಒಂದು ಸುಪರ್ದಿಯಲ್ಲಿ ಇದೆ ಅಂತ ತಿಳಿದು ಬಂದಿದೆ. ಯಾಕೆ ಅದನ್ನು ಆಗ್ತಾ ಇಲ್ಲ, ಜನಕ್ಕೆ ಯಾಕೆ ಈ ರೀತಿ ಒಂದು ತೊಂದರೆ ಕೊಡ್ತಾ ಇದ್ದಾರೆ ಅಂತ ಅರ್ಥ ಆಗಿಲ್ಲ. ಕೂಡಲೇ ಅದನ್ನ ತೆರವುಗೊಳಿಸುವ ಕಾರ್ಯ ಆಗಬೇಕಾಗಿದೆ.
ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಾಗುತ್ತಿದ್ದ ಕಂಟೈನರ್ ಒಂದು ಹುಬ್ಬಳ್ಳಿಯಲ್ಲಿ ತೆರಳುವ ಮಾರ್ಗ ಬೇರೆ ಎಂದು ತಿಳಿದು ಅಂಕೋಲಾ ಪಟ್ಟಣದ ಒಳ ಪ್ರವೇಶಿಸಿ ಹೊರಹೋಗುವಾಗ ವಂದಿಗೆಯ ಮೇಲ್ಸೇತುವೆಯ ಕೆಳಭಾಗದಲ್ಲಿ ಸಿಲುಕಿಕೊಂಡು ಅರ್ಧ ಗಂಟೆಯ ಕಾಲ ಹೈರಾಣಾದ ಘಟನೆ ನಡೆದಿದೆ. ರಾಷ್ಟ್ರೀಯ ಹೆದ್ದಾರಿಯಿಂದ ಕುಮಟಾ ಮಾರ್ಗವಾಗಿ ಅಂಕೋಲಾ ಪ್ರವೇಶಿಸುವಾಗ 2 ಮೀಟರ್ ದೂರದಲ್ಲಿ ಅಂಕೋಲಾಕ್ಕೆ ತೆರಳುವ ನಾಮಫಲಕವನ್ನು ಅಳವಡಿಸಿದ್ದು, ಈ ನಾಮಫಲಕ ಸರಿಯಾದ ಸ್ಥಳದಲ್ಲಿ ಅಳವಡಿಸದೇ ಇರುವುದರಿಂದ ಹುಬ್ಬಳ್ಳಿಗೆ ತೆರಳುವ ಮಾರ್ಗವೇ ಇದ್ದಿರಬಹುದೆಂದು ತಿಳಿದು ಅಂಕೋಲಾ ಪಟ್ಟಣದೊಳಗೆ ಬಂದಿತ್ತು. ಸ್ಥಳೀಯರು ಸರಿಯಾದ ಮಾರ್ಗವನ್ನ ಕೇಳಿದಾಗ ಅಲ್ಲಿಂದ ತೆರಳುವಾಗ ವಂದಿಗೆಯ ಹೊನ್ನಾರಕ ವೃತ್ತದ ಬಳಿ ಕಂಟೈನರ್ ಮೇಲ್ಸೇತುವೆಯ ಕೆಳಭಾಗದಲ್ಲಿ ಸಿಲುಕಿಕೊಂಡಿತ್ತು. ನಂತರ ವಾಹನ ಚಕ್ರದ ಗಾಳಿಯನ್ನ ತೆಗೆದು ಕಂಟೈನರ್ಗಳನ್ನ ಸರಿಸಲು ನೋಡಿದ್ರೂ ಆಗದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಐವಿಸಿ ಲಾಜಿಸ್ಟಿಕ್ ಲಿಮಿಟೆಡ್ನ ಮಹಾರಾಷ್ಟ್ರ ನೋಂದಾಯಿತ ಕಂಟೈನರ್ ಕೊನೆಗೂ ಪೊಲೀಸರು ಮತ್ತು ಸ್ಥಳೀಯರ ಸಹಕಾರದಲ್ಲಿ ಮೇಲ್ಸೇತುವೆಗೆ ಬಂದು ಗಂಡಾಂತರದಿಂದ ಪಾರಾಗಿದೆ. ಐಆರ್ಬಿ ಕಂಪನಿಯವರಿಗೆ ಪಟ್ಟಣವನ್ನ ಪ್ರವೇಶಿಸುವಾಗ ನಾಮಫಲಕ ಅಳವಡಿಸುವಂತೆ ತಿಳಿಸಿದ್ದೇವೆ. ಆದರೆ ಈವರೆಗೂ ಅಳವಡಿಸದೇ ಇರುವುದರಿಂದ ಪ್ರಯಾಣಿಕರಿಗೆ ರಸ್ತೆ ಸರಿಯಾಗಿ ತಿಳಿಯದೆ ತೊಂದರೆಯಾಗುತ್ತಿದೆ. ಶೀಘ್ರದಲ್ಲಿ ನಾಮಫಲಕ ಅಳವಡಿಸುವಂತೆ ತಿಳಿಸುತ್ತೇವೆ ಎಂದು ಅಂಕೋಲಾ ಪಿಎಸ್ಐ ಸುನೀಲ್ ಹುಲ್ಲೊಳ್ಳಿ ತಿಳಿಸಿದ್ದಾರೆ.
Karwar Ankola Premier League KPL tennis ball cricket tournament ಶೀಘ್ರದಲ್ಲೇ ದಿನಾಂಕ ಘೋಷಣೆ. 12 ತಂಡಗಳು ಭಾಗಿ. ಕಾರವಾರ ಮಾಲಾದೇವಿ ಮೈದಾನದಲ್ಲಿ ಅದ್ದೂರಿ cricket tournament. Halaga Ulaga Knight Riders, Keni Royals, Mallapura Super Kings, Ankola Lions, Sunrisers Karwar, Nandanagadda Sixers, Shejwada Titans, Sadashivgad Warriors, Avarsa Tigers, Kone Super Giants, Baitkol Chargers, Majali Thunders ತಂಡಗಳು ಪಾಲ್ಗೊಳ್ಳಲಿವೆ. ಕಾರವಾರ ನಗರದ ಮಾಲಾದೇವಿ ಮೈದಾನದ ಬಳಿ ಮತ್ತು ಅಂಕೋಲಾದ Kamath Plus Hardware and Paints ಬಳಿ ನೋಂದಾಯಿಸಿಕೊಳ್ಳಬಹುದಾಗಿದೆ. Amit Kamath 9035126259, Ratnakar Naik 9945372227ಗೆ ಸಂಪರ್ಕಿಸಬಹುದು.
ಶುಭಾರಂಭಗೊಂಡಿದೆ ಹೊನ್ನಾವರದಲ್ಲಿ ನೂತನ ಜವಳಿ ಮಳಿಗೆ Shri Mallikarjuna silks, bank road, Honnavar. ಪರಂಪರೆಯ ಸಾಂಪ್ರದಾಯಿಕ ಉಡುಪು, ಹೊಸ ತಲೆಮಾರಿನ ಯುವಕ ಯುವತಿಯರ ಮನಸೆಳೆಯುವ ವಿನ್ಯಾಸದ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಚಿಣ್ಣರಿಂದ ಎಲ್ಲಾ ವಯೋಮಾನದವರ ಮನ ಮೆಚ್ಚುವ ನವನವೀನ ಶೈಲಿಯ ವಿಶ್ವಪ್ರಸಿದ್ಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ವಸ್ತ್ರ ವಿನ್ಯಾಸಗಳ ರೆಡಿಮೇಡ್ ಬಟ್ಟೆಗಳನ್ನು ಇದೀಗ ಬೃಹತ್ ಮಳಿಗೆಯಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ Mallikarjuna silks, bank road, Honnavar, Uttara Kannada.
Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.